So welcome back to my video guys. ಈಗ ಶ್ರೀರಂಗಪಟ್ಟಣದಿಂದ ಮನೆಗೆ ಬಂದು ಮನೆಯಿಂದ ಇವಾಗ ಬೈಕ್ ತೊಗೊಂಡು ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ಸಬರ್ ಬಸ್ ಸ್ಟ್ಯಾಂಡ್ ಏನಕ್ಕೆ ಅಂದರೆ ಟಿಕೆಟ್ ಬುಕ್ ಮಾಡಬೇಕು, ಅದಕ್ಕೆ ಏನಕ್ಕೆ ಎತ್ತ ಅಂತ ನಾನು ನಿಮಗೆ ಮುಂಬರೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೋಡ್ತಾ ಇರಿ, ಇವಾಗಲೇ ರಿವೀಲ್ ಮಾಡಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಅದೊಂದು ಬೆಸ್ಟ್ ವ್ಲಾಗ್ ಆಗುತ್ತೆ. ಸೊ ವೆಯ್ಟ್ ಮಾಡ್ತೀರಿ, ಯಾರು ಮಿಸ್ ಮಾಡದೆ ನೋಡಿ. ಸೊ ಹೇಳಲ್ಲ, ಸೊ ಯಾ ಹೇಳಲ್ಲ ಯಾರು ಅಂತ, ಅಲ್ಲಿಗೆ ಹೋಗಿ ತೋರಿಸ್ತೀನಿ ಯಾರು ಬರ್ತಿದ್ದಾರೆ ಅಂತ. ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು. ಸೊ ಸಿಗ್ತೀನಿ ಅಲ್ಲಿ ಹೋಗ್ಬಿಟ್ಟು. ನೋಡಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸಕ್ಕೆ ಹೋಗ್ತಾ ಇದ್ದೀನಿ. ವೆಯ್ಟ್ ಮಾಡಿ ಗಾಯ್ಸ್, ಇನ್ನೊಂದು ಸ್ವಲ್ಪ ದಿನಗಳಲ್ಲೇ ಇನ್ನೊಂದು ಸೂಪರ್ ಸೀರೀಸ್ ಬರ್ತಾ ಇದೆ. ಸೊ ಅದನ್ನು ಮಿಸ್ ಮಾಡದೆ ನೋಡಿ. ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳಲ್ಲ, ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ಸೊ ನಿಮಗೆ ಗೊತ್ತಾಗುತ್ತೆ. ಸೊ ಯಾರೆಲ್ಲ ಹೊಸಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ, ನನ್ನ ವಿಡಿಯೋಸ್ ನೋಡ್ತಿದ್ದೀರಾ, ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ಪೆಟ್ರೋಲ್ ಹಾಕ್ಸ್ಕೊಂಡು, ಅಲ್ಲಿವರೆಗೂ ನೋಡ್ತಾರೆ. ಏನು ಕರ್ಮ ಗುರು. ಅಂತೂ ಇಂತೂ ಸಬರಿಗೆ ಬಂದಾಯಿತು. ಸಬರಲ್ಲಿ ಗಾಡಿನ ಪಾರ್ಕ್ ಮಾಡ್ಬಿಟ್ಟು ಇವಾಗ ಸಬರ್ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗೋಣ. ನನ್ನ ಫ್ರೆಂಡ್ ಇನ್ನ ಬಂದಿಲ್ಲ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ವಿಚಾರಿಸ್ತಿರೋಣ ಎಷ್ಟು ಗಂಟೆಗಿದೆ ಬಸ್ಸು ಏನು ಎತ್ತ ಅಂದ್ಬಿಟ್ಟು. ಅಷ್ಟ್ರಲ್ಲಿ ಬರ್ತೀನಿ ಅಂತ ಅಂದ್ಲು. ನಮ್ಮ ಬಾಸ್ ಬಂದರು, ಹೋಗಿ ಟಿಕೆಟ್ ಬುಕ್ ಮಾಡಾಯಿತು. ಎಲ್ಲಿಗೆ ಏನು ಅಂತ ಹೇಳಲ್ಲ, ವೀಡಿಯೋ ಬಿಟ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಇವಾಗಲೇ ಏನಕ್ಕೆ ಕೇಳಬೇಕು,
ನನಗೂ ಗೊತ್ತಿಲ್ಲ, ಸುಮ್ ಕರ್ಕೊ ಹೋಯ್ತಾಳೆ ಎಲ್ಲಿ ಅಂತ ಗೊತ್ತಿಲ್ಲ.
ಇವಳಿಗೂ ಹೇಳಿಲ್ಲ.
ಹೋಯ್ತಾ ಇದೀನಿ ಅಷ್ಟೇ ಜೊತೆಲಿ.
ಒಟ್ಟಲ್ಲಿ ಹೋಯ್ತಾ ಇದೀವಿ ಟ್ರಿಪ್ಪು, ನೆಕ್ಸ್ಟ್ ವೀಕ್ ಬರುತ್ತೆ ನೋಡಿ. ತುಂಬ ಚೆನ್ನಾಗಿದೆ ವಿಡಿಯೋ ನಂದು ನಮ್ಮ ಬಾಸ್ದು. ತುಂಬ ಮಾತುಕತೆ ಇದೆ ಇವ್ರ ಜೊತೆ ಮಾತಾಡೋದು. ಸೊ ಅಲ್ಲಿಗೆ ಹೋದ್ಮೇಲೆ ಹೆಂಗೆ ಈ ಸತಿ ಹೋಯ್ತಾ ಇರೋದು ಇಬ್ಬರೇ ಅಲ್ವಾ, ಸೊ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಏನು ಬಸ್ಸು
ಹೋಗೋಣ ಇನ್ನೇನು. ಏನೋ ಮಾತಾಡ್ಬೇಕಂತ ಅದಕ್ಕೆ ಹೋಯ್ತಾ ಇದೀನಿ, ಕೇಳೋಕ್ಕೋಸ್ಕರ ಹೋಯ್ತಾ ಇರೋದು ನಾವು ಸುತ್ತಾಡ್ಕೊ ಬರಕ್ಕೆ.
ಮಾತುಕತೆ ಏನಾಗುತ್ತೆ ಅಂತ ನಿಮಗೂ ತೋರಿಸ್ತೀನಿ. ಸೊ ಇವತ್ತು ನಮ್ಮ ಬಾಸ್ ಅವರು ಗಾಡಿ ಓಡಿಸ್ತವ್ರೆ, ನಾವು ಹಿಂದೆಗಡೆ ಕೂತ್ಕೋತೀವಿ. ಹತ್ಲಾ?
ಇತ್ತಾ ಸ್ವಲ್ಪ ಏನು
ಹಾಂ, ಸೆಲ್ಫ್ ಐತೆ ಅದು ಅದು ಅದಿಡಿ. ಹಾಂ, ನಮ್ಮ ಗಾಡಿನೇ ಒಂಥರ ವಿಚಿತ್ರ ನಗ್ಮ.
ಸೊ ಇವತ್ತು ನಮ್ಮ ಬಾಸ್ ಅವರು ನಮ್ಮ ಗಾಡಿಯನ್ನು ಓಡಿಸ್ತಿದ್ದಾರೆ. ಅವ್ರ ಗಾಡಿನ ಅವ್ರ ಸೈಡ್ಗೆ ಹಾಕ್ಬಿಟ್ಟು ಅಲ್ಲಿ ಒಂದು ಆಫರ್ ನಡೀತಿದೆ ಅಂತ ಇನ್ಸ್ಟಾದಲ್ಲಿ ನೋಡಿದ್ದು, ಅದಕ್ಕೆ ವಿಸಿಟ್ ಕೊಟ್ಬಿಟ್ಟು ಬರೋದ ಅಂತ ಹೋಯ್ತಾ ಇದೀವಿ ನಾನು ನಮ್ಮ ದೋಸ್ತ್ ಇಬ್ರು. ಏನ್ ಮೈಸೂರು ತು ಇದು ವೀಕೆಂಡ್ ಅಲ್ವಾ ನಗ್ಮಾ, ಸಿಕ್ಕಾಪಟ್ಟೆ ಟ್ರಾಫಿಕ್ ಅಲ್ವಾ ಇವತ್ತು. ಹಿಂಗೆ ಹೊಡಿ, ಹಿಂಗೆ ಹೋಗಲ್ವ ಹಿಂಗೆ? ಸರಿ ಹಿಂಗೆ ನಡಿ, ಹಿಂಗೆ ನಡಿ, ಹಿಂಗೆ ನಡಿ.
ಸೈಡ್ ಹೋಗೋಣ.
ಹ್ಞೂ ನಡಿ ನಡಿ, ಶೈತ್ಯ ನಡಿ. ನೋಡಿ ಏನಾರಿ ಟ್ರಾಫಿಕ್ಕು ಗೊತ್ತಾ, ತಲೆನೇ ಕೆಟ್ಟೋಗ್ಬಿಡ್ತೈತೆ ಈ ಟ್ರಾಫಿಕ್ ನೋಡಿ ನೋಡಿ. ಹಿಮಾಲಯ ಬೈಕ್ ನಗ್ಮದು ಅಡ್ವೆಂಚರ್ ಮಾತ್ರ. ಏನ್ ಬ್ಯಾರಿಗೇಟ್ ಎಲ್ಲ ಎತ್ಬಿಡೋರು ನಮ್ಮ ಮಕ್ಕಳು. ಓ ಸಿದ್ದರಾಮಯ್ಯ ಅವ್ರು ಬಂದಿದ್ರಲ್ಲ ನಗ್ಮಾ, ಸಿದ್ದರಾಮಯ್ಯ ಹಾ ಅಲ್ಲಿಗೆ ಹಾಕಕ್ಕೆ. ಓ ಇಲ್ಲೋಡಪ್ಪ ಟ್ರಾಫಿಕ್ ಇಲ್ಲೇ ತಗೊಬಿಟ್ಟೈತಲ್ಲ ಗುರು. ಇಲ್ಲೇ ಇವಾಗ ಹಿಂಗೆ ದಸರಾ ಟೈಮಲ್ಲಿ ಮುಗಿದೋಯ್ತು, ಏನ ಏನೋ ಬಿದ್ದೋಯ್ತಿಲ್ಲ ಮನೆಗೆ ಹೋಗಿ ಏನಾಗ ನಾವು ಭಾರಿ ಆ ಟೈಮಲ್ಲಿ. ಸೊ ಈ ರೋಡಿಗೆ ನಾನು ಯಾವಾಗಲೂ ಬಂದರೆ ಇಲ್ಲಿ ಬಂದು ನಮ್ ನಾನು ನಮಸ್ಕಾರ ಮಾಡ್ತೀನಿ. ಇದೊಂದು ಅಭ್ಯಾಸ ಆಗ್ಬಿಡೈತೆ ನನಗೆ, ಯಾವಾಗಲೂ ಇಲ್ಲಿ ಬಂದು ನಮಸ್ಕಾರ ಮಾಡ್ತೀನಿ. ಇದು ಯಾವುದು ನಗ್ಮ ಇದು ರೋಡು? ಇದು ಯಾವುದೋ ಇದಿದೆಯಲ್ಲಪ್ಪ, Jaganmohan palace, Jaganmohan palace road.
ರೋಟು ದೇವ್ರ
ಇಲ್ಲೊಂದು ದರ್ಗಾ ಇದೆಯಲ್ಲ ಇಲ್ಲಿ, ಈ ರೂಟಲ್ಲಿ ಓಡಾಡ್ತಿದ್ದೆ ನಾನು ಮೊದಲು <clears throat> ಡಿಗ್ರಿಲಿದ್ದಾಗ. ಯಾವಾಗಲೂ ಬಂದು ಇಲ್ಲಿ ನಮಸ್ಕಾರ ಮಾಡ್ತೀನಿ ನಾನು. ನಂದೇನು ಬೇಡ ಬಿಡು, ನಾವೇನೋ ಕಡಿಮೆ ಆಯ್ತು ಅನ್ಕೊಂಬಂದ್ರೆ ಇಲ್ಲಿ ನೋಡಿ, ಇಲ್ಲಿ ಸಾವಿರ ರೂಪಾಯಿ.
ಅದು ಮಾಡ್ಕತಿ.
ಫುಟ್ಪಾತಲ್ಲೇ ಪರವಾಗಿಲ್ವಲ್ಲ ನಗ್ಮ, ಕಡಿಮೆ ಸಿಗ್ತದೆ. ಸಾಕು. ಇಲ್ಲಿ ನೋಡಿ, ಇಲ್ಲಿ ಬರೀ ಇದೊಂದು ಜಾಕೆಟ್ಗೆ ಸಾವಿರ ರೂಪಾಯಿ, ಸಾವಿರದ ಐವತ್ತು ರೂಪಾಯಿ. ನಗ್ಮ ತಗತೀಯ?
ನೋಡ್ತಾ ಇದೀನಿ ನೋಡ್ತಾ ಇದೀನಿ. ನೀನ್ ತಗೋಬೇಕು ಲಕ್ಕಿ ಫಸ್ಟ್ ಇದು ತಗೋ.
ಏನು ಕೇಳೋ, ಸೆವೆಂಟಿ ಪರ್ಸೆಂಟ್ ಆಫ್ ನಗ್ಮ. ಏ
ನನ್ನ ಕರ್ಕೊ ಬಂದೆ ನೀನು, ಹೋಗು ಹೋಗಿ ನೋಡ ಹೋಗು.
ನಾನು ಹೋಗಿ ನೋಡಾಯ್ತು, ಸಖತ್ತಾಗಿದೆ ಆಫರು, ದಯವಿಟ್ಟು ಎಲ್ಲರೂ ಬನ್ನಿ.
ಟಿಕೆಟ್ ಬುಕ್ ಮಾಡಿ ಹಂಗೆ ಸುತ್ತಾಡಿಕೊಂಡು ಇವಾಗ ಗೋಬಿ ತಿನ್ನೋಣ ಅಂತ ಒಂದು ಕಡೆ ಕೂತ್ಕೊಂಡಿದ್ದೀವಿ. ಗೋಬಿ ತಿಂದು ನಾವು ನಮ್ಮ ಮನೆಗೆ ಹೋದ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.